ಕಷ್ಟಪಟ್ಟು ಬೆಳೆದ ಬೆಳೆಗೆ ಬೆಂಕಿ ಇಟ್ಟಿದ್ದಾರೆ ದುಷ್ಕರ್ಮಿಗಳು ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಧಾರವಾಡದ ನವಲಗುಂದ ತಾಲೂಕಿನ ಹನಸಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. 2 ಲಕ್ಷ ರೂಪಾಯಿ ಬೆಲೆಯ ಮೆಕ್ಕೆಜೋಳದ ತೆನೆಗೆ ಬೆಂಕಿ ಹಾಕಿದ್ದಾರೆ ಕಿಡಿಗೇಡಿಗಳು. ಚನ್ನಪ್ಪ ಹುಡ್ಕೇರಿಯವರಿಗೆ ಸೇರಿದ ಮೆಕ್ಕೆಜೋಳದ ತೆನೆ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮೆಕ್ಕೆಜೋಳ ರಾಶಿ ಮಾಡೋಕೆ ಹೊಲದಲ್ಲಿ ಸಂಗ್ರಹಿಸಲಾಗಿತ್ತು ತೆನೆಯನ್ನ. ತೆನೆಗೆ ಬೆಂಕಿ ಬಿದ್ದ ವಿಷಯ ತಿಳಿದು ಗೋಗೆರೆದಿದ್ದಾನೆ ಅನ್ನದಾತ. ಸಚಿವ ಸಂತೋಷ್ ಲಾಡ್ ಭೇಟಿ ನೀಡಿದ್ದಾರೆ. ನ್ಯಾಯ ಕೊಡಿಸೋಕೆ ಒತ್ತಾಯವನ್ನು ಕೂಡ ರೈತ ಮಾಡಿದ್ದಾನೆ. ಜಿಲ್ಲಾಡಳಿತ ಪರಿಹಾರವನ್ನ ನೀಡಬೇಕು ಅಂತ ಹೇಳಿ ರೈತ ಆಗ್ರಹವನ್ನ ಮಾಡಿದ. 5 ಎಕರೆ 12 ಗುಂಟೆಯಲ್ಲಿ ಬೆಳೆದಿದ್ದಂಥ ಮೆಕ್ಕೆಜೋಳ ಸಂಪೂರ್ಣ ನಾಶವಾಗಿದೆ. ಮೆಕ್ಕೆಜೋಳ ರಾಶಿ ಮಾಡುವ ಉದ್ದೇಶದಿಂದ ಹೊಲದಲ್ಲಿ ಸಂಗ್ರಹಿಸಿ ಇಡಲಾಗಿತ್ತು. ಮಧ್ಯರಾತ್ರಿ ತೆನೆಗಳಿಗೆ ಬೆಂಕಿ ಹಾಕಿ ವಿಕೃತಿಯನ್ನ ಮೆರೆದಿದ್ದಾರೆ ಇಲ್ಲಿ ದುಷ್ಕರ್ಮಿಗಳು. ತೆನೆಗೆ ಬೆಂಕಿ ಬಿದ್ದ ವಿಷಯ ತಿಳಿದು ಹೊಲದಲ್ಲಿ ಕಣ್ಣೀರು ಹಾಕ್ತಾ ಇರುವಂಥ ರೈತರು ನೋಡ್ತಾ ಇರಬಹುದು ದೃಶ್ಯಾವಳಿಯಲ್ಲಿ. ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಭೇಟಿ ನೀಡಿ ನ್ಯಾಯ ಕೊಡಿಸುವಂತೆ ಒಂದು ಕಡೆಯಲ್ಲಿ ನ್ಯಾಯ ಕೊಡಿಸುವಂಥ ಭರವಸೆಯನ್ನು ಕೂಡ ನೀಡಿದ್ರು. ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ ಎಷ್ಟರ ಮಟ್ಟಿಗೆ ರೈತರಿಗೆ ನಷ್ಟ ಉಂಟಾಗಿದೆ. ಮೆಕ್ಕೆಜೋಳದ ತೆನೆಗಳಿಗೆ ದುಷ್ಕರ್ಮಿಗಳು ರಾತ್ರಿ ವೇಳೆ ಬೆಂಕಿ ಹಚ್ಚಿರುವಂಥ ಘಟನೆ ಇದು. ಧಾರವಾಡದ ನವಲಗುಂದ ತಾಲೂಕಿನ ಹನಸಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಸದ್ಯ ನಮಗೆ ಸರಿಯಾದ ಪರಿಹಾರವನ್ನು ಒದಗಿಸಿ ಆರೋಪಿಗಳಿಗೆ ತಕ್ಕ ಶಿಕ್ಷೆಯನ್ನು ಕೊಡಿ ಅಂತ ಹೇಳಿ ರೈತರು ಕಣ್ಣೀರು ಹಾಕ್ತಾ ಇದ್ದಾರೆ.
ಹೇಳ್ರಿ ಅವ್ರು ಕೇಳಿದಂಗೆ.
ಎಷ್ಟು ಎಕರೆ ಹೊಲದ್ರಿ ಇದು ಅಜ್ಜರ? 5 ಎಕರೆ ಹೊಲದ್ರಿ. ಎಷ್ಟು ಗಾಡಿ ತಿನಿ ಆಗಿದ್ರಿ? ಒಂದು ಅಂದಾಜು ಎಷ್ಟು ಲುಕ್ಸಾನ್ ಆಗೈತ್ರಿ? ಎಷ್ಟು ಇದ್ರದ್ದು?
2.5 ಲಕ್ಷ ರೂಪಾಯಿ ಹೋಗೈತ್ರಿ.
ಹೌದನ್ರಿ? ಹ್ಞೂ ರೀ. ಯಾರು ಮಾಡ್ಯಾರ ಅಂತ ಗೊತ್ತಿಲ್ಲ. ಆಯ್ತು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.